ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ರಚ್ಚಿ ಯೂಟ್ಯೂಬ್ ಚಾನಲ್. ನಾವಿವತ್ತು ಜಗ್ಗೇಶ್ ಅವರ ರಂಗನಾಯಕ ಸಿನಿಮಾ ಹೇಗಿದೆ ಅಂತ ತಿಳ್ಕೊಳ್ಳೋಣ. 1911ರ ಆಸ್ಪಾಸಲ್ಲಿ ನಡೆಯುವಂಥ ಸಿನಿಮಾಗೆ ಸಂಬಂಧಪಟ್ಟಂಥ ಘಟನಾವಳಿಗಳನ್ನು ಇಟ್ಕೊಂಡು ಗುರುಪ್ರಸಾದ್ ಹಾಗೂ ಜಗ್ಗೇಶ್ ಅವರ ಕಾಂಬಿನೇಷನ್ನಲ್ಲಿ ರಂಗನಾಯಕ ಸಿನಿಮಾದಿಂದ ಮತ್ತೆ ಬಂದಿದ್ದಾರೆ. ಈ ಸಿನಿಮಾ ನೋಡಿ ನನಗೇನು ಅನ್ನಿಸ್ತು, ಏನು ಇಷ್ಟ ಆಯಿತು, ಏನು ಇಷ್ಟ ಆಗಿಲ್ಲ, ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ಕಥಾನಾಯಕ ಒಬ್ಬ ಕತ್ತೆ ಕಾಯೋನು. ಕಟ್ ಮಾಡಿದರೆ ಒಬ್ಬ ರಾಜನ ವೇಷದಲ್ಲಿರ್ತಾನೆ. ಅವನಿಗೆ ಒಬ್ಬಳು ಸುಂದರಿ ಗರ್ಲ್ ಫ್ರೆಂಡ್ ಕೂಡ ಇರ್ತಾಳೆ. ಕತ್ತೆ ಕಾಯ್ತಿದ್ದವನು ಅರಮನೆಗೆ ಹೇಗೆ ಬಂದ? ಮತ್ತೊಂದು ಕಡೆ ಕನ್ನಡ ಪ್ರೇಮಿ ಇಡೀ ಭಾರತದಲ್ಲೇ ಕನ್ನಡಕ್ಕೆ ಮೊದಲ ಸಿನಿಮಾ ತರುವಂಥ ಪ್ರಯತ್ನವನ್ನು ಮಾಡ್ತಿರ್ತಾನೆ. ಅವನು ಯಾರು, ಅವನ ಕತೆ ಏನು, ರಂಗನಾಯಕನಿಗೂ ಇವನಿಗೂ ಏನು ಸಂಬಂಧ ಅಂತ ಗೊತ್ತಾಗಬೇಕು ಅಂದರೆ ನೀವು ಈ ಸಿನಿಮಾ ಥಿಯೇಟರಲ್ಲೇ ನೋಡಬೇಕು. ನೆಕ್ಸ್ಟ್, ಗುರುಪ್ರಸಾದ್ ಅವರು ಬರೋಬ್ಬರಿ 7 ವರ್ಷಗಳ ನಂತರ ವಾಪಸ್ ಬಂದಿದ್ದಾರೆ. ಎರಡನೇ ಸಲ ಆದಮೇಲೆ ಅವರು ಯಾವುದೇ ಸಿನಿಮಾದ ನಿರ್ದೇಶನ ಮಾಡಿರಲಿಲ್ಲ. ತುಂಬ ಗ್ಯಾಪ್ ಆದರೂ ಅವರ ನಿರ್ದೇಶನದ ಛಾಪು, ಬರವಣಿಗೆಯ ಜೂಪು ಎರಡೂ ಕಡಿಮೆಯಾಗಿಲ್ಲ. ಆ್ಯಂಡ್ ಈ ಸಿನಿಮಾದಲ್ಲಿ ಬರೋ ಡೈಲಾಗ್ ಏನು ಕಮ್ಮಿ ಇಲ್ಲ, ಸೂಪರಾಗಿದೆ. ಬರವಣಿಗೆ ನಿರ್ದೇಶನದ ಜೊತೆಗೆ ಗುರುಪ್ರಸಾದ್ ಅವರು ಸಿನಿಮಾದಲ್ಲಿ ಪ್ರಮುಖ ಪಾತ್ರವೊಂದನ್ನು ಕೂಡ ಮಾಡಿದ್ದಾರೆ. ಗುರು ಸಿನಿಮಾದಲ್ಲಿ ತಾವಾಗೆ ಕಾಣಿಸ್ಕೊಂಡಿದ್ದಾರೆ. ಹಾಗೆ ಒಂದು ಕಾಲ್ಪನಿಕ ನಿರ್ದೇಶಕನ ಪಾತ್ರವಾಗಿ ಕೂಡ ಮಾಡಿದ್ದಾರೆ. ಜಗ್ಗೇಶ್ ಅವರಿಗೆ ಇರುವಷ್ಟೇ ಒಂದು ಸ್ಕ್ರೀನ್ ಸ್ಪೇಸ್ ಇವರಿಗೂ ಕೂಡ ಇದೆ. ಆ್ಯಸ್ ಯೂಶ್ವಲಿ ಫಸ್ಟ್ ಹಾಫಲ್ಲಿ ಅತಿಥಿ ಪಾತ್ರ ಅಂತ ಹೇಳ್ಬೋದು. ಡೈರೆಕ್ಟರ್ ಸ್ಪೆಷಲಿ ಸಿನಿಮಾದಲ್ಲಿ ಗುರು ಅವರ ಕ್ಯಾಮಿಯೋ ಮಿಸ್ ಫೈರ್ ಆಗಿತ್ತು. ಇಲ್ಲಿ ಅವರ ಪಾತ್ರದ ಮೂಲಕ ಫೈರ್ ಹಚ್ಚೋದಕ್ಕೆ ಹೋಗ್ಬಿಟ್ಟಿದ್ದಾರೆ. ಜಗ್ಗೇಶ್ ಅವರು ಆ್ಯಸ್ ಯೂಶ್ವಲಿ ಸೆಕೆಂಡ್ ಹಾಫಲ್ಲಿ ತಮ್ಮ ಪರ್ಫಾರ್ಮೆನ್ಸ್ನ ಅಚ್ಚುಕಟ್ಟಾಗೆ ಮಾಡಿದ್ದಾರೆ. ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳೋದೇ ಬೇಕಾಗಿಲ್ಲ ಬಿಡಿ. ಕನ್ನಡದ ನೈಜ ಅತ್ಯುತ್ತಮವಾದ ನಟ ಅವರು. ಇನ್ನು ಶ್ರೀನಿವಾಸ್ ಪ್ರಭು, ಯೋಗರಾಜ್ ಭಟ್, ಅವಿನಾಶ್, ಚೈತ್ರ ಕೂಟೂರು ಇವರದು ಸಣ್ಣ ಪಾತ್ರಗಳಾದರೂ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ಹಾಫ್ನಲ್ಲಿ ಪ್ರೆಸೆಂಟ್ಗೂ ಪಾಸ್ಟ್ಗೂ ಹೋಗಿ ಬರುವಂಥ ಸೀನ್ಗಳನ್ನು ಅಷ್ಟಾಗಿ ಡಿಫ್ರೆನ್ಷಿಯೇಟ್ ಮಾಡೋಕ್ಕೆ ಹೋಗಲ್ಲ. ಸಿನಿಮಾದ ಡ್ಯೂರೇಷನ್ 2 ಗಂಟೆ. ಕನ್ನಡ ಸಿನಿಮಾ ಬಗ್ಗೆ ಒಂದು ಗಾಢವಾದ ವಿಷಯವನ್ನು ಗುರು ಅವರು ತಮ್ಮ ಸಿನಿಮಾದ ಮೂಲಕ ಲೇಯರ್ಗಳಲ್ಲಿ, ಸಬ್ ಟೆಕ್ಸ್ಟ್ಗಳಲ್ಲಿ ಮೂಲಕ ಹೇಳಿದ್ದಾರೆ. ಆದರೆ ಕತೆಗೆ ಬೇಕಾದಂಥ ಪ್ರೆಸೆಂಟೇಷನ್, ಮೇಕಿಂಗ್ ಹಾಗೂ ಕ್ಯಾಸ್ಟಿಂಗ್ ಸಿಕ್ಕಿದ್ದರೆ ಹೊಸ ರೀತಿಯಲ್ಲಿ ಪ್ರೆಸೆಂಟ್ ಮಾಡ್ಬೋದಿತ್ತೇನೋ ಅಂತ ಅನ್ನಿಸ್ತೇ ಇರಲ್ಲ. ಬರೀ ಕತೆ ಮತ್ತು ಡೈಲಾಗ್ ಅಷ್ಟೇ ಗಟ್ಟಿ ಇದ್ದರೆ ಮಿಕ್ಕಿದ ಅಂಶಗಳು ಇಲ್ವಲ್ಲ ಅನ್ನೋದೇ ಸಿನಿಮಾ ನೋಡಬೇಕಾದ್ರೆ ಕಾಣುತ್ತೆ. ಇದರ ಮೇಕಿಂಗ್ ಸ್ಟೈಲ್ ಎರಡನೇ ಸಲ ಡೈರೆಕ್ಟರ್ ಸ್ಪೆಷಲ್ ಥರನೇ ಇದೆ. 1911ರಲ್ಲಿ ನಡೆದಿರುವಂಥ ಸನ್ನಿವೇಶಗಳನ್ನೇ ನಮ್ಮನ್ನು ಟ್ರಾನ್ಸ್ಪೋರ್ಟ್ ಮಾಡೋ ಥರನೇ ಮೇಕಿಂಗ್ ಮಾಡಿದ್ದಾರೆ. ಹಾಗೆ ಸಿನಿಮಾದ ಒಳಗಡೆ ನಡೆಯುವಂಥ ಸಿನಿಮಾದ ಕಥೆಯನ್ನು ಇನ್ನಷ್ಟು ಕನ್ವಿನ್ಸಿಂಗ್ ಆಗಿ ತೋರಿಸ್ತಿದ್ದರೆ ಆ ಕತೆಗೆ ಜಸ್ಟಿಸ್ ಸಿಕ್ಕಿರೋದು ಅಂತ ಅನಿಸುತ್ತೆ. ಇನ್ನು ಮ್ಯೂಸಿಕ್ ವಿಷಯಕ್ಕೆ ಬಂದರೆ ಅನೂಪ್ ಅವರ ಮ್ಯೂಸಿಕ್ಕಲ್ಲಿ ನಮ್ಮತನ ಇದೆ.
BGM and ಸಾಂಗ್ಸ್ಗಳು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಎಡಿಟಿಂಗ್ ವಿಚಾರಕ್ಕೆ ಬಂದರೆ ಇನ್ನೂ ಬೆಟರಾಗಿ ಮಾಡಬೇಕಿತ್ತು ಅನಿಸುತ್ತೆ. ಆ್ಯಂಡ್ ಓವರಾಲ್ ಆಗಿ ಹೇಳ್ಬೇಕಂದ್ರೆ ರಂಗನಾಯಕ ಸಿನಿಮಾದಲ್ಲಿ screen play and making low average ಅಂತ ಅನಿಸುತ್ತೆ. ಸೊ ಇಷ್ಟು ರಂಗನಾಯಕ ಮೂವಿಯ ನನ್ನ ರಿವ್ಯೂ ಆಗಿತ್ತು. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಬೇಗನೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.